ಹಾಂ, ನಮಸ್ಕಾರ ಸರ್.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ಸರ್, ನಮ್ಮದು ರಾಯಚೂರು ಸರ್.
ರಾಯಚೂರಲ್ಲ?
ಹಾಂ ಸರ್.
ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ವರ್ಷ ಆಯಿತು ಬಂದೋಗಿ?
ಹ್ಞೂ ಸರ್. ನಾವು ಒನ್ ಇಯರ್ ಆಯ್ತು ಸರ್.
ಒಂದು ವರ್ಷ ಆಯ್ತಲ್ಲ?
ಹಾಂ ಸರ್.
ಏನು ತೊಂದರೆ ಬಂದಿದ್ರೆ ಅವಾಗ?
ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬಂದು ಸರ್.
ಗ್ಯಾಸ್ಟ್ರಿಕ್ ಅಂದರೆ ಏನೇನು ತೊಂದರೆ ಆಗ್ತಾ ಇತ್ತು?
ಊಟ ಮಾಡಿದಾಗ ಹೊಟ್ಟೆ ಬರೋದು, ಅಜೀರ್ಣ ಬರೋದು, ಆ ಥರ ಆಗ್ತದೆ ಸರ್. ಈಗ ಸ್ವಲ್ಪ ಪರವಾಗಿಲ್ಲ.
ಸೊಂಟ ಬೆನ್ನೋವೆಲ್ಲ ಇರೋದ?
ಸೊಂಟ ಬೆನ್ನು ನಡೀತಾ ಆಯಾಸ ಬರೋದು.
ಆಯಾಸ ಬರೋದು.
ಸ್ವಲ್ಪ ಈಗ ಬೆಟರ್ ಸರ್ ಈಗ.
ಭುಜ ನೋವು ಬರೋದು.
ಈಗ ಏನು ಆ ಥರ ಏನಿಲ್ಲ ಸರ್ ಈಗ ಮೆಡಿಸಿನ್.
ಕೆಲಸ ಮಾಡಲಿಕ್ಕೆಲ್ಲ ಸುಸ್ತಾಗ್ತಿತ್ತಲ್ಲ ಮುಂಚೆ?
ಸುಸ್ತಾಗ್ತದೆ ಸರ್.
ಯಾವಾಗಲೂ ಸುಸ್ತು.
ಸುಸ್ತು.
ಊಟ ಸೇರ್ತಿರ್ಲಿಲ್ಲ.
ಸೇರ್ತದಿಲ್ಲ ಸರ್.
ಹೊಟ್ಟೆ ಉಬ್ಬರ, ಸಂಕಟ.
ಹಾಂ, ಸಂಕಟ.
ಮೋಷನ್ ಕ್ಲಿಯರ್ ಇರ್ತಿರ್ಲಿಲ್ಲ.
ಹಾಂ, ಇಲ್ಲ ಸರ್.
ಇಷ್ಟೆಲ್ಲ ಸಮಸ್ಯೆ ಇತ್ತಲ್ವಾ?
ಹಾಂ ಸರ್.
ಅದು ಭಾಳ ವರ್ಷಗಳಿಂದ ಇತ್ತ ಪ್ರಾಬ್ಲಮ್ ನಿಮಗೆ?
ಹಾಂ ಸರ್, ಒಂದು 6 ಮಂತ್ ಸರ್ ಅವಾಗ.
ಹಾಂ, ಎಲ್ಲ ಕಡೆ ತೋರಿಸಿ ಆಗಿತ್ತಲ್ಲ?
ಎಲ್ಲ ತೋರಿಸಿದ್ದೀನಿ ಸರ್.
ಅಲ್ಲಿ ಆರಾಮಾಗಿಲ್ಲ ಅಂತ ಇಲ್ಲಿ ಬಂದೆ.
ಆರಾಮಾಗಿಲ್ಲ, ಇಲ್ಲಿ ಬಂದಿದ್ದೀನಿ ಸರ್. ಆಯುರ್ವೇದ ಮೆಡಿಸಿನ್ ಆರಾಮಾಗಿದೆ.
ಆರಾಮಾಯ್ತು ಫುಲ್ಲು. ಹಂಗಾಗಿ ನಿಮ್ಮ ತಂದೆರಿಗೆ ಕರ್ಕೊಂಬಂದೆ.
ನಮ್ಮ ತಂದೆಯವರಿಗೆ ಸ್ವಲ್ಪ ಅಲ್ಸರ್ ಪ್ರಾಬ್ಲಮ್ ಇದ್ದದಕ್ಕೆ ಕರ್ಕೊಂಡಿದ್ದೀನಿ ಸರ್.
ಹೊಟ್ಟೆಯಲ್ಲಿ ಅಲ್ಸರ್ ಆಗಿದೆ ಅಂತ ಹೇಳಿದಾರ?
ಹಾಂ.
ಆಮೇಲೆ ಕಿವಿಯಲ್ಲಿ ಏನಾಗ್ತದೆ ರೀ? ಏನು ತೊಂದರೆ ಆಗ್ತದೆ ಕಿವಿಯಲ್ಲಿ?
ನೀರು ಬರ್ತದೆ, ಸಣ್ಣಗೆ ನೀರು ಬರ್ತದೆ.
ಕಿವಿಯಲ್ಲಿ ನೀರು ಬರ್ತದೆ. ಆಮೇಲೆ ಈ ಕಡೆ ಎಡಭಾಗ ಭುಜ ನೋವು ಬರುತ್ತಾ?
ಇಲ್ಲ, ಇದು ಎಡಗಡೆ ನರ ಇರ್ತಾರೆ.
ನರ ಎಳಿತದಲ್ಲ, ಸೊಂಟ ನೋವು ಬರುತ್ತಾ? ಈ ಕಡೆ ಎಡಭಾಗದಲ್ಲಿ ವೀಕ್ನೆಸ್ ಅನ್ಸುತ್ತೆ. ಹಾಂ.
ಸ್ವಲ್ಪ ಒಳಗೆ ಗಾಯ ಆದಂಗೆ ಐತೆ.
ಗಾಳಿ ಒಂಥರ ಸೌಂಡ್ ಬರ್ತದಲ್ಲ?
ಗಾಯ ಆದಂಗೆ ಐತ್ರಿ, ಕೆಂಪು ಗಾಯ ಐತ್ರಿ.
ಗಾಯ ಆಗಿದೆಯಾ? ಹಾಂ. ನಿಮ್ಮ ಸಮಸ್ಯೆ ಎಷ್ಟು ವರ್ಷದಿಂದ ಇದೆ?
ಇದು 25 ವರ್ಷ ಆಯ್ತು ಬಂದು.
ಎಲ್ಲ ಕಡೆ ತೋರ್ಸಾಯ್ತು?
ರಾಯಚೂರು, ಬಳ್ಳಾರಿ.
ಎಲ್ಲ ಕಡೆ ಆಯಿತು.
ಆಯ್ತು.
25 ವರ್ಷದಿಂದ ಅನುಭವಿಸ್ತಾ ಇದ್ದೀರಿ. ಈಗ ನಿಮ್ಮ ಮಗ ಆರಾಮಾಗಿದ್ದಕ್ಕೆ ನೀವು ತೋರ್ಸಕ್ ಬಂದಿದ್ದೀರಿ, ಕರೆಕ್ಟ್ ಅಲ್ಲ? ನೀವಂತೂ ಆರಾಮಾಗಿರೋದು ನಿಜ ಅಲ್ಲ?
ಆರಾಮಾಗಿದೆ ಸರ್.
ಡಾಕ್ಟ್ರು ಲಂಚ ಕೊಟ್ಟು ಈ ಥರ ಹೇಳಿ ಅಂತ ತಿಳಿಸ್ತಾರೇನು?
ಇಲ್ಲ, ಆ ಥರ ಏನಿಲ್ಲ.
ಏನಿಲ್ಲ ಅಲ್ಲ? Okay sir, thank you. ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟ್ ಇದೆಯಾ?
ಏನು ಸೈಡ್ ಎಫೆಕ್ಟ್ ಏನು ಕಾಣಿಸಿಲ್ಲ ಸರ್.
ಏನಿಲ್ಲ.
ಆರಾಮಾಗಿದೆ.
ಆರಾಮಾಗಿದೆ.
ತೊಗೊಂಬೋದು ಸರ್ ಇನ್ನೊಬ್ರು.
ಒಳ್ಳೆಯದಾಗಲಿ sir. Thank you sir, thank you. Okay.